ಮರಿಯಮ್ಮನವರ ಕೃಪೆಯನ್ನು ಪಡೆಯಲು ಅಸಂಖ್ಯ ಜನರು ನಿರಂತರವಾಗಿ ಹಂಬಲಿಸುತ್ತಾರೆ. ಆದರೆ ದೇವಮಾತೆ ಒಲಿಯುವುದು ಕಲ್ಮಶವಿಲ್ಲದೆ ಮುಗ್ಧ ಹೃದಯಗಳಿಗೆ ಮಾತ್ರ. ಈ ಮಾತಿಗೆ ಮರಿಯಮ್ಮನವರು ನೀಡಿದ ದರ್ಶನಗಳೇ ಸಾಕ್ಷಿ. ಏಕೆಂದರೆ ಮರಿಯಮ್ಮನವರು ತಮ್ಮ ದರ್ಶನ ಭಾಗ್ಯವನ್ನು ಪುಟ್ಟ ಮಕ್ಕಳಿಗೆ ಕೊಟ್ಟಿದ್ದೇ ಹೆಚ್ಚು. ಈ ರೀತಿ ದೇವಮಾತೆಯ ದರ್ಶನದ ಸೌಭಾಗ್ಯ ಪಡೆದವರಲ್ಲಿ ಸಂತ ಮೇರಿ ಬರ್ನಡೇಟ್ ಸಬೀರೊ ಒಬ್ಬರು. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಲೂರ್ಡ್ಸ್ ನಗರದಲ್ಲಿ ಸಾವಿರದ ಎಂಟುನೂರ ಐವತ್ತೆಂಟರ ಫೆಬ್ರವರಿ ಹನ್ನೊಂದರಿಂದ ಜುಲೈ ಹದಿನಾರರ ತನಕ ಐದು ತಿಂಗಳ ಅಂತರದಲ್ಲಿ ಹದಿನೆಂಟು ಬಾರಿ ಮರಿಯಮ್ಮನವರನ್ನು ಮುಖಾಮುಖಿ ನೋಡುವ ಸೌಭಾಗ್ಯ ಪಡೆದ ಮೇರಿ ಬರ್ನಡೆಟ್ ಜನಿಸಿದ್ದು ಫ್ರಾನ್ಸ್ ದೇಶದ ಲೂರ್ಡ್ಸ್ ನಗರದಲ್ಲಿ. ಈಗ ಆ ನಗರ ಕ್ರೈಸ್ತರ ಪಾಲಿನ ಬಹುದೊಡ್ಡ ಯಾತ್ರಾ ಸ್ಥಳವಾಗಿದೆ. ಸಾವಿರದ ಎಂಟುನೂರ ನಲವತ್ನಾಲ್ಕರ ಜನವರಿ ಏಳರಂದು ಬರ್ನಡೆಟ್ ಜನಿಸಿದಳು. ಈ ಕುಟುಂಬದ ಎಂಟು ಜನ ಮಕ್ಕಳಲ್ಲಿ ಬರ್ನಡೆಟ್ ಹಿರಿಯಳು. ಈಕೆಯ ತಂದೆಯ ಹೆಸರು ಫ್ರಾನ್ಸಿಸ್, ತಾಯಿಯ ಹೆಸರು ಲೂವಿಸಾ. ಪ್ರಾರಂಭದಲ್ಲಿ ಆರ್ಥಿಕವಾಗಿ ಉತ್ತಮ ಸ್ಥಿತಿಯಲ್ಲೇ ಇದ್ದ ಈ ಕುಟುಂಬ ಮುಂದಿನ ದಿನಗಳಲ್ಲಿ ಕಾರಣಾಂತರಗಳಿಂದ ಬಡತನಕ್ಕೆ ದೂಡಲ್ಪಟ್ಟಿತು. ಇಂತಹ ಕುಟುಂಬಕ್ಕೆ ಫ್ರಾನ್ಸಿಸ್ ಒಬ್ಬರೇ ಆಧಾರವಾಗಿದ್ದರು. ಈ ಹಿಂದೆ ಜೈಲಿನ ಕೊಠಡಿಯಾಗಿದ್ದ ಕೋಣೆಯಲ್ಲೇ ಈ ಕುಟುಂಬ ವಾಸ ಮಾಡತೊಡಗಿತ್ತು. ಈ ಕೋಣೆ ಯಾವ ಮಟ್ಟಿಗೆ ವಾಸಿಸಲು ಅಯೋಗ್ಯವಾಗಿತ್ತು ಎಂದರೆ ಕೈದಿಗಳು ಸಹ ಈ ಕೊಠಡಿಯಲ್ಲಿ ವಾಸ ಮಾಡಲು ಹಿಂಜರಿಯುತ್ತಿದ್ದರು. ಹೀಗಿದ್ದು ಅವರ ಕುಟುಂಬದಲ್ಲಿ ಪ್ರೀತಿಗೇನೂ ಕೊರತೆ ಇರಲಿಲ್ಲ. ಎಂಟು ಜನ ಒಡ ಹುಟ್ಟಿದವರಿದ್ದರೂ ಅವರಲ್ಲಿ ನಾಲ್ಕು ಜನ ಬಾಲ್ಯದಲ್ಲೇ ಮರಣಿಸಿದರು. ಹೀಗಾಗಿ ಬರ್ನಡೆಟ್ ನಾಲ್ಕು ಜನ ಒಡಹುಟ್ಟಿದವರ ಜೊತೆಗೆ ಬೆಳೆದಳು. ಕುಟುಂಬದ ಬಡತನದ ಹಿನ್ನೆಲೆಯಲ್ಲಿ ಬರ್ನಡೇಟಳಿಗೆ ಉತ್ತಮ ಗುಣಮಟ್ಟದ ಆಹಾರ ದೊರೆಯಲಿಲ್ಲ. ಹೀಗಾಗಿ ಈಕೆ ಅಪೌಷ್ಟಿಕತೆಯಿಂದ ಬಳಲಿ ತುಂಬ ದುರ್ಬಲವಾಗಿಯೇ ಬೆಳೆದಳು. ಸಾಲದು ಎಂಬಂತೆ ಆಕೆಗೆ ಹುಟ್ಟಿನಿಂದಲೇ ಅನಾರೋಗ್ಯ ಬೆನ್ನಿಗೆ ಅಂಟಿಕೊಂಡೇ ಬಂದಿತು.
ಈ ರೋಗ ಆಕೆಯನ್ನು ಮಾನಸಿಕವಾಗಿಯೂ ಕುಗ್ಗಿಸಿತು. ಅಲ್ಲದೆ ಅದು ಆಕೆಯ ಸಾವಿನ ತನಕವೂ ಆಕೆಯನ್ನು ಹಿಂಸಿಸುತ್ತಲೇ ಇತ್ತು. ಊಟ, ಚಿಕಿತ್ಸೆಗೆ ಪರದಾಡುವ ಸ್ಥಿತಿಯಲ್ಲಿದ್ದ ಕಾರಣಕ್ಕೆ ಬರ್ನಡೇಟಳಿಗೆ ಶಿಕ್ಷಣ ಎನ್ನುವುದು ಕೈಗೆ ಎಟುಕದ ದ್ರಾಕ್ಷಿಯಾಗಿತ್ತು. ವಿದ್ಯಾಭ್ಯಾಸ ಇದರ ಕಾರಣದಿಂದ ಬರ್ನಡೇಟ್ ಅಷ್ಟೇನೂ ಜಾಣೆಯಾಗಿರಲಿಲ್ಲ. ಈ ಕಾರಣಕ್ಕೆ ಆಕೆಗೆ ಹದಿನಾಲ್ಕು ವರ್ಷ ತುಂಬಿದರೂ ಪರಮಪ್ರಸಾದ ಸ್ವೀಕರಿಸುವ ಸೌಭಾಗ್ಯ ಲಭಿಸಿರಲಿಲ್ಲ. ಹೀಗಾಗಿ ಹದಿನಾಲ್ಕು ವರ್ಷದ ಬರ್ನಡೇಟ್ ಏಳು ವರ್ಷದ ಮಕ್ಕಳ ಜೊತೆ ಕೂತು ಧರ್ಮೋಪದೇಶ ತರಗತಿಯನ್ನು ಆಲಿಸುತ್ತಿದ್ದಳು. ಹನ್ನೆರಡು ವರ್ಷಕ್ಕೆ ಬರುತ್ತಿದ್ದಂತೆ ಬರ್ನಡೇಟ್ ತಂದೆಗೆ ಸಹಾಯ ಮಾಡುವ ಸಲುವಾಗಿ ಆಕೆ ತನ್ನ ಸಹೋದರಿ ಹಾಗೂ ಗೆಳತಿಯ ಜೊತೆಗೆ ಸೇರಿ ಕಟ್ಟಿಗೆ ಸಂಗ್ರಹಿಸಿ ತರುವ ಕೆಲಸ ಮಾಡತೊಡಗಿದಳು. ಈ ಕಟ್ಟಿಗೆಯನ್ನು ಆಕೆಯ ತಂದೆ ಮಾರಾಟ ಮಾಡುತ್ತಿದ್ದರು. ಮಲೂತ್ಸ್ ನಗರದ ಹೊರವಲಯದಲ್ಲಿದ್ದ ಗುಹೆಯ ಬಳಿ ಕಟ್ಟಿಗೆ ಸಂಗ್ರಹಿಸಲು ಒಳ್ಳೆಯ ಸ್ಥಳವಾಗಿದ್ದರಿಂದ ಆಕೆ ದಿನವೂ ಅಲ್ಲಿಗೆ ಹೋಗುತ್ತಿದ್ದಳು. ಅದರಂತೆ ಸಾವಿರದ ಎಂಟುನೂರ ಐವತ್ತೆಂಟರ ಫೆಬ್ರವರಿ ಹನ್ನೊಂದರಂದು ಕಟ್ಟಿಗೆ ಆಯುತ್ತಿದ್ದ ಆಕೆಗೆ ಆರಂಭದಲ್ಲಿ ಬಿರುಗಾಳಿಯ ಸದ್ದು ಕೇಳಿತು. ಆದರೆ ಅಲ್ಲಿದ್ದ ಗುಲಾಬಿ ಗಿಡ ಬಿಟ್ಟು ಬೇರೇನೂ ಕೂಡ ಅಲ್ಲಾಡಲಿಲ್ಲ. ಇದನ್ನು ಕಂಡ ಬರ್ನಡೆಟ್ ಆಶ್ಚರ್ಯಗೊಂಡಳು. ಅದೇ ಹೊತ್ತಿಗೆ ಸಮೀಪದಲ್ಲಿದ್ದ ಗುಹೆಯ ಬಳಿ ವಿಶಿಷ್ಟವಾದ ಪ್ರಕಾಶವೊಂದು ಕಂಡಿತು. ಕೆಲ ಸಮಯದ ನಂತರ ಆ ಜಾಗದಲ್ಲಿ ಶ್ವೇತವರ್ಣದ ಉಡುಪು ತೊಟ್ಟ, ಕೈಯಲ್ಲಿ ಚಿನ್ನದಿಂದ ಮಾಡಲ್ಪಟ್ಟ ಸರಕ್ಕೆ ಬಿಳಿ ಮಣಿಗಳನ್ನು ಪೋಣಿಸಿದ ಜಪಸರವನ್ನು ಕೈಯಲ್ಲಿ ಹಿಡಿದ ಹದಿನಾರು ಅಥವಾ ಹದಿನೇಳು ವರ್ಷದ ಪ್ರತಿಮಾ ಸುಂದರಿಯೊಬ್ಬಳು ಕಾಣಿಸಿದಳು. ಹಾಗೂ ಆಕೆ ಬರ್ನಡೆಟಳಿಗೆ ಸನ್ನೆ ಮಾಡಿ ಹತ್ತಿರ ಕರೆದಳು. ಮರಿಯಮ್ಮನವರನ್ನು ಕಂಡ ಬಾಲಕಿ ಮೊಣಕಾಲೂರಿ ಜಪಸರ ಧ್ಯಾನಿಸಿದಳು. ಜಪಸರ ಮುಗಿದ ಕೂಡಲೇ ಮರಿಯಮ್ಮ ಅದೃಶ್ಯರಾದರು. ಇದು ಮರಿಯಮ್ಮನವರು ಕರುಣಿಸಿದ ಮೊದಲ ದರ್ಶನ. ಅಲ್ಲಿಂದ ಮುಂದೆ ಮರಿಯಮ್ಮನವರನ್ನು ಒಟ್ಟು ಹದಿನೆಂಟು ಸಲ ದರ್ಶನ ನೀಡಿದರು ಹಾಗೂ ಒಂದಿಷ್ಟು ಸಂದೇಶಗಳನ್ನು ಸಹ ಆ ದರ್ಶನಗಳ ಅವಧಿಯಲ್ಲಿ ಕೊಟ್ಟರು. ಆದರೆ ಮರಿಯಮ್ಮನವರು ಕೇವಲ ಬರ್ನಡಿಟಳಿಗೆ ಮಾತ್ರ ಕಾಣಿಸುತ್ತಿದ್ದದ್ದು ಆಶ್ಚರ್ಯಕ್ಕೆ ಕಾರಣವಾಗಿತ್ತು.
ಮರಿಯಮ್ಮನವರು ದರ್ಶನ ನೀಡಿದ ವಿಚಾರವನ್ನು ಬರ್ನಡೆಟ್ ಜನರಿಗೆ ತಿಳಿಸಿದಾಗ ಅದನ್ನು ಆರಂಭದಲ್ಲಿ ಕುಟುಂಬದವರು ಸೇರಿದಂತೆ ಯಾರೂ ಸಹ ನಂಬದೇ ಹೋದರು ಮತ್ತು ಆಕೆಗೆ ಹುಚ್ಚಿ ಎಂಬಂತೆ ನೋಡಿದರು. ಅಲ್ಲದೆ ಆಕೆ ಆ ಸ್ಥಳಕ್ಕೆ ಹೋಗದಂತೆ ನಿರ್ಬಂಧಿಸಿದರು. ಈ ಮೊದಲೇ ತನ್ನ ಅನಾರೋಗ್ಯದ ಕಾರಣದಿಂದ ಬಹಳವಾಗಿ ನೊಂದಿದ್ದ ಬಾಲಕಿ ಈಗ ಇನ್ನೂ ಹೆಚ್ಚು ನೋವು ತಿನ್ನಬೇಕಾಯಿತು. ಆದರೆ ತನಿಖೆಯಲ್ಲಿ ಕೊನೆಗೂ ಮರಿಯಮ್ಮನವರ ದರ್ಶನ ನೀಡಿದ್ದು ನಿಜ ಎನ್ನುವುದು ಸಾಬೀತಾಯಿತು.
ಮುಂದಿನ ದಿನಗಳಲ್ಲಿ ಬರ್ನಡೆಟ್ ತನ್ನ ಅನಾರೋಗ್ಯದ ಹೊರತಾಗಿಯೂ ಕನ್ಯಾ ಬದುಕನ್ನು ಆಯ್ದುಕೊಂಡಳು. ಅದಕ್ಕಾಗಿ ಆಕೆ ಸಾವಿರದ ಎಂಟುನೂರ ಅರವತ್ತೈದರ ಜುಲೈ ತಿಂಗಳಿನಲ್ಲಿ ನೇರ್ವೆಸ್ ಎಂಬಲ್ಲಿ ಕನ್ಯಾಮಠಕ್ಕೆ ಸೇರಿ ತನ್ನ ಸಮರ್ಪಿತ ಜೀವನವನ್ನು ಆರಂಭಿಸಿದಳು. ಆಗ ಆಕೆಗೆ ಇಪ್ಪತ್ತೊಂದು ವರ್ಷ ಪ್ರಾಯ. ಅಲ್ಲಿಂದ ಮುಂದೆ ಹದಿಮೂರು ವರ್ಷಗಳ ಕಾಲ ಅಲ್ಲಿಯೇ ತನ್ನ ಕನ್ಯಾ ಬದುಕನ್ನು ಕಳೆದಳು. ಮರಿಯಮ್ಮನವರನ್ನು ಆಕೆ ಬಹಳವಾಗಿ ಪ್ರೀತಿಸುತ್ತಿದ್ದಳು. ಅಂತಿಮವಾಗಿ ಬರ್ನಡೆಟ್ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರ ಏಪ್ರಿಲ್ ಹದಿನಾರರಂದು ತಮ್ಮ ಮೂವತ್ತೈದನೇ ವಯಸ್ಸಿಗೆ ಫ್ರಾನ್ಸ್ ದೇಶದ ನಾರ್ವೇಸ್ನ ಕನ್ಯಾಮಠದಲ್ಲಿ ಮರಣಿಸಿದರು. ಇವರ ಸಾವಿನ ಮೂವತ್ತು ವರ್ಷಗಳ ನಂತರ, ಅಂದರೆ ಸಾವಿರದ ಒಂಬೈನೂರ ಒಂಬತ್ತರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸಮಾಧಿ ತೆರೆಯಲಾಯಿತು. ಈ ವೇಳೆ ಅವರ ದೇಹ ಕೊಳೆಯದೆ ಸುಸ್ಥಿತಿಯಲ್ಲೇ ಪತ್ತೆಯಾಯಿತು. ಅವರ ದೇಹವು ಇವತ್ತಿಗೂ ಸಹ ಪವಾಡದ ರೀತಿ ಕೊಳೆಯದೇ ಉಳಿದಿದೆ. ಇವರನ್ನು ಜಗದ್ಗುರು ಹದಿನೈದನೇ ಬೆನೆಡಿಕ್ಟರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪುಣ್ಯವಂತರೆಂದು ಸಾರಿದ್ದರು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಹನ್ನೊಂದನೇ ಪಿಯೂಸರು ಈಕೆಯನ್ನು ಸಂತರೆಂದು ಸಾರಿದರು. ಇವರ ಮಹೋತ್ಸವವನ್ನು ಪವಿತ್ರ ಧರ್ಮಸಭೆಯು ಏಪ್ರಿಲ್ ಹದಿನಾರರಂದು ಆಚರಣೆ ಮಾಡುತ್ತದೆ. ಮರಿಯಮ್ಮನವರ ಬಗ್ಗೆ ಸದಾ ಪ್ರೀತಿ ಹೊಂದಲು ಹಾಗೂ ಆಕೆ ತೋರಿಸಿದ ಮಾರ್ಗದಲ್ಲಿ ನಡೆಯಲು ಬೇಕಾದ ವರಗಳನ್ನು ಸಂತ ಮೇರಿ ಬರ್ನಡೇಟ್ ಸಬೀರೊ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್.
ಲೂರ್ಡ್ಸ್ ಮಾತೆಯ ದರ್ಶನದ ಬಗ್ಗೆ ಪ್ರತ್ಯೇಕವಾದ ಹಾಗೂ ವಿಸ್ತಾರವಾದ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಪ್ರತಿಯೊಬ್ಬರೂ ಒಮ್ಮೆ ಅದನ್ನು ವೀಕ್ಷಿಸಿ.